ವಿಶೇಷ ವರದಿ ಚೆನ್ನಯ್ಯ ಹಿರೇಮಠ ಅವಮಾನ ಅಪಮಾನಗಳನ್ನು ಹೊಂದಿದಾಗ ಮಾತ್ರ ಮೇಲೆತ್ತರ ಮಟ್ಟಕ್ಕೆ ಬೆಳೆಯಲು ಸಾಧ್ಯ ಎಲ್ಲಪ್ಪ ಬಡಿಗೇರ್ ಕಲೆಗಳಿಗೆ ಹೆಸರುವಾಸಿಯಾದ ಭಾರತೀಯ ಆಧುನಿಕ ರವಿವರ್ಮನಾದರೆ ಇನ್ನೊಬ್ಬ ಕೊಪ್ಪಳ ಜಿಲ್ಲೆಯ ಕೂಕನೂರು ತಾಲೂಕಿನ ಬಾನಾಪುರ್ ಗ್ರಾಮದ ಕಟಗಿ ಕುಸಿರಿ ಕೆಲಸದಲ್ಲಿ ಅನೇಕ ಅವಾರ್ಡ್ ಪ್ರಶಸ್ತಿಗಳನ್ನು ಮುಡಿಗೇರಿಸಿದ ಎಲ್ಲಪ್ಪ ಬಡಿಗೇರ್ ನನ್ನ ಕಷ್ಟಕರ ಜೀವನ ಒಂದು ಹೊತ್ತು ಊಟಕ್ಕೂ ಮತ್ತು ಮಲಗಲು ಸ್ಥಳವಿಲ್ಲದೆ ಅನೇಕ ಜನಗಳ ಅವಮಾನ ಅಪಮಾನಗಳ ಮಾಡಿದರೂ ಸಹಿಸದ ನನಗೆ ಇವತ್ತಿನ ದಿವಸ ನಾನು ಉತ್ತಮ ಕಲೆಗಾರನಾಗಲು ಮತ್ತು ಉತ್ತಮ ಪ್ರಶಸ್ತಿಗಳು ಅವಾರ್ಡ್ಗಳು ಸಿಗಲು ಸಾಧ್ಯವಾಗಿದೆ ಎಂದು ಜೀವನದ ಮನಸ್ಸಿನ ಯಶೋಘಾತೆಗಳನ್ನು ತಿಳಿಸಿದರು ನಾನು ಚಿಕ್ಕವನಿದ್ದಾಗ ಶಾಲೆಯಲ್ಲಿ ಸರಸ್ವತಿ ಎಂಬ ಶಿಕ್ಷಕರು ನನಗೆ ಮಾರ್ಗದರ್ಶಕರಾಗಿದ್ದಾರೆ ಅವರು ಬೋರ್ಡಿನ ಮೇಲೆ ಚಿತ್ರಗಳನ್ನು ಬಿಡಿಸಿದಾಗ ನಾನು ಮನೆಯಲ್ಲಿ ಬಂದು ಕಟ್ಟಿಗೆಯಲ್ಲಿ ಕೆತ್ತನೆ ಮಾಡಿ ತೋರಿಸುತ್ತಿದ್ದೆ ಮತ್ತು ನನ್ನ ಬೆಳವಣಿಗೆಯನ್ನು ಕಂಡ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆಶೀರ್ವಾದದೊಂದಿಗೆ ನನಗೆ ಇವತ್ತಿನ ದಿವಸ ಇಟಗಿ ಉತ್ಸವದಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿ ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕರಕುಶಲ ಪ್ರಶಸ್ತಿ ಬಣ್ಕಲ್ ಗ್ರಾಮದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕರಕುಶಲ ಪ್ರಶಸ್ತಿ ಹದಿನೈದನೇ ಕೊಪ್ಪಳ ಜಿಲ್ಲಾ ಉತ್ಸವ ಕರಕುಶಲ ಪ್ರಶಸ್ತಿ ಹದಿನಾರನೇ ಕೊಪ್ಪಳ ಜಿಲ್ಲಾ ಐಸಿರಿ ಪ್ರಶಸ್ತಿ ಮತ್ತು ಯಾದಗಿರಿ ಗುಲ್ಬರ್ಗ ಬೀದರ್ ಮೂರು ಜಿಲ್ಲೆಗಳಲ್ಲಿ ನೃಪತುಂಗ ಪ್ರಶಸ್ತಿ ಅಂಜನಾದ್ರಿಯಲ್ಲಿ ಸಹಸ್ರಾತ್ ದಿನ ಪ್ರಶಸ್ತಿ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಾಟೀಲ್ ಪುಟ್ಟಪ್ಪ ಸ್ಮಾರಕ ಪ್ರಶಸ್ತಿ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ ಪ್ರಶಸ್ತಿ ಬಾದಾಮಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆಧುನಿಕ ರವಿವರ್ಮ ಎಂಬ ಪ್ರಶಸ್ತಿ ಲಭಿಸಿದ್ದು ಇನ್ನು ಅನೇಕ ಅವಾರ್ಡ್ಗಳು ದೊರಕಿದ್ದು ಇದೇ ಆಗಸ್ಟ್ ಮೂವತ್ತೊಂದರಂದು ಬೆಂಗಳೂರು ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿ ವತಿಯಿಂದ ಡಾಕ್ಟರ್ ಪದವಿ ದೊರೆಯಲಿದೆ ಮತ್ತು ನನ್ನ ಕಲೆಯನ್ನು ಮೆಚ್ಚಿ ಸದ್ಯದಲ್ಲಿ ಡೆಲ್ಲಿಯಲ್ಲಿ ಕೂಡ ಮಾಡುವ ವಿಶ್ವಕರ್ಮ ಜಕಣಾಚಾರ್ಯ ಕಟ್ಟಿಗೆ ಕೆತ್ತನೆ ಕೆಲಸಕ್ಕೆ ಅವಾರ್ಡ್ ಕೊಡಲಾಗುವುದು ಎಂದು ಸುದ್ದಿ ಕೇಳಿಬಂದಿದೆ ಇದೇ ತಿಂಗಳು ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರಂದು ನಡೆಯಲಿರುವ ಹದಿನೇಳನೇ ತೆಲುಗನ್ನಡ ಸಾಂಸ್ಕೃತಿಕ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡಲಾಗಿದೆ ನನಗೆ ಇಷ್ಟೆಲ್ಲ ಪ್ರಶಸ್ತಿಗಳು ಅವಾರ್ಡ್ ಲಭಿಸಬೇಕಾದರೆ ನನಗೆ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದ ಮತ್ತು ನನ್ನ ಮಡದಿಯಾದ ಲಕ್ಷ್ಮೀದೇವಿ ಮತ್ತು ನನ್ನ ಮಕ್ಕಳಾದ ಶ್ವೇತಾ ವಿನೋದ್ ಕಾವ್ಯ ಇವರುಗಳ ಸಹಕಾರದಿಂದ ಎಂದು ಮಾತನಾಡಿದರು ಮತ್ತು ನಾನು ಈ ವೃತ್ತಿಯನ್ನು ನನ್ನ ಮಗನಿಗೂ ಹಾಗೂ ಇನ್ನು ಅನೇಕ ಜನರಿಗೆ ಶ್ರೀ ಗವಿಸಿದ್ದೇಶ್ವರ ಕಟ್ಟಿಗೆ ಕುಸ್ರಿ ಕೆಲಸ ಶಾಲೆಯನ್ನು ನೆರವೇರಿಸಿದ್ದು ನನ್ನ ವಿದ್ಯೆಯನ್ನು ಇನ್ನು ಅನೇಕ ವಿದ್ಯಾರ್ಥಿಗಳಿಗೆ ಕಲಿಸಿಕೊಡುತ್ತೇನೆ ಎಂದು ಹೇಳಿದರು ಯಾವುದೇ ನಿರೀಕ್ಷೆ ಅಥವಾ ಹೆಚ್ಚಿನ ಬೇಡಿಕೆ ಇಲ್ಲದೆ ರಥಗಳನ್ನು ಮತ್ತು ಕಟ್ಟಿಗೆ ಕೆತ್ತನೆ ಕೆಲಸಗಳನ್ನು ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದು ಇವರಿಗೆ ನಮಗೆ ಹಾಗೂ ನಮ್ಮ ಕುಟುಂಬದವರಿಗೆ ತುಂಬಾ ಸಂತೋಷವಾಗಿದೆ ಎಂದು ಪತ್ನಿ ಲಕ್ಷ್ಮೀದೇವಿ ಮಾತನಾಡಿದರು ನಂತರ ತಂದೆಯ ಬಗ್ಗೆ ಹಿರಿಯ ಮಗಳಾದ ಶ್ವೇತಾ ನನ್ನ ತಂದೆಯ ಕಷ್ಟಕರ ಜೀವನದಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದು ಅವರ ಆಸೆಯಂತೆಯೇ ನಾನು ಡಾಕ್ಟರ್ ಆಗುವ ಬಯಕೆ ಹೊಂದಿದ್ದು ಅತ್ಯಂತ ಕಠಿಣ ಕ್ರಮದೊಂದಿಗೆ ಕೆಲಸಗಳನ್ನು ನಿರ್ವಹಿಸಿ ನನ್ನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುತ್ತಿದ್ದು ಅವರ ಆಸೆಯನ್ನು ಪೂರೈಸುವಲ್ಲಿ ಯಶಸ್ವಿಯಾಗುತ್ತೇನೆ ನನ್ನ ತಂದೆಯ ಕೆಲಸ ನಮಗೆಲ್ಲರಿಗೂ ಅತ್ಯಂತ ಸಂತೋಷವೆನಿಸುತ್ತದೆ ಮತ್ತು ನಮ್ಮ ತಂದೆಯವರ ಕೆಲಸದಿಂದ ನಮ್ಮನ್ನು ಎಲ್ಲೆಲ್ಲೂ ಗುರುತಿಸುತ್ತಾರೆ ಎಂದು ಮಾತನಾಡಿದರು ಇಂತಹ ಉತ್ತಮ ಕಟ್ಟಿಗೆಯ ಕುಸಿರಿ ಕೆಲಸದಲ್ಲಿ ಇನ್ನೂ ಅನೇಕ ಪ್ರಶಸ್ತಿಗಳು ಅವಾರ್ಡ್ಗಳು ದೊರೆತು ಇನ್ನು ಎತ್ತರ ಮಟ್ಟಕ್ಕೆ ನನ್ನ ಕೊಪ್ಪಳ ಜಿಲ್ಲೆಯ ಕೂಕನೂರು ತಾಲೂಕಿನ ಬಾನಾಪುರ ಗ್ರಾಮದ ಹೆಸರು ಎಲ್ಲೆಲ್ಲೂ ಹಬ್ಬಲಿ ಎಂದು ಗ್ರಾಮದ ಸಾರ್ವಜನಿಕರು ಶುಭ ಹಾರೈಸಿದ್ದಾರೆ ಚೆನ್ನೈ ಹಿರೇಮಠ ಇಲ್ಲಪ್ಪ ಜಿ ಗಿಡ ರಥಶಿಲ್ಪಿ ಅಂತ ಹೇಳಿ ನಮ್ಮದು ಬಾಣಾಪುರ್ ಊಟ ಕಲಾವಿದ ನಾನು ಹನ್ನೆರಡನೇ ವಯಸ್ಸಿನಲ್ಲಿ ಕಲಾವಿದನಾಗಿದ್ದೀನಿ ಅಲ್ಲಿಂದ ಇಲ್ಲಿವರೆಗೂ ನನ್ನ ಜರ್ನಿ ಶ್ರೀ ಗರಿ ಸಿದ್ದೇಶ್ವರ ಶಿಲ್ಪ ಕಲಾ ಅಕಾಡೆಮಿ ಗೈ ಊಟ ಅಲ್ಲಿಂದ ನನ್ನ ಜರ್ನಿ ಮುಂದಾಯಿತು ಇವತ್ತಿಗೂ ನಾನು ಗಣೇಶಿದ್ದೇಶ್ವರ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿ ಅದೇ ಮಠದಲ್ಲಿ ಇವತ್ತು ನನ್ನ ಒಂದು ಒಳ್ಳೆಯ ಉನ್ನತ ಸ್ಥಾನ ಮಟ್ಟಕ್ಕೆ ಅದ್ದೂ ಅದ್ದೂರಿಯಾಗಿ ರಥ ನಿರ್ಮಾಣ ಮಾಡ್ತಕ್ಕಂಥ ಕಲೆಯನ್ನು ಶ್ರೀಗಳು ನನಗೆ ಕರುಣಿಸಿದ್ದಾರೆ ಅವರ ಆಶೀರ್ವಾದದಿಂದ ನಾವು ಸುಮಾರು ಕರ್ನಾಟಕ ಆಂಧ್ರ ತೆಲಂಗಾಣ ಮಹಾರಾಷ್ಟ್ರ ಮೂರು ರಾಜ್ಯದಲ್ಲಿ ನಾಲ್ಕು ರಾಜ್ಯದಲ್ಲಿ ಕೂಡ ನಾನು ಹಲವಾರು ರಥಗಳನ್ನು ಒಬ್ಬ ದೇವರ ಭಕ್ತರ ಬೇಡಿಕೆ ಅನುಸಾರವಾಗಿ ಅವರ ಅನುಗುಣವಾಗಿ ಬಹಳ ಸುಂದರವಾದ ರಥವನ್ನು ತಯಾರು ಮಾಡ್ತಾಯಿದ್ದೀನಿ ಎಲ್ಲರೂ ಪ್ರೋತ್ಸಾಹ ನನಗೆ ಸದಾ ಸಿಕ್ಕಿದೆ ಆ ರಾಶಾಲಿಂದ ತುಂಬ ತುಂಬ ರಥಗಳನ್ನು ಮಾಡ್ತಾಯಿದ್ದೀನಿ ಸುಮಾರು ನೂರ ಎರಡು ರಥಗಳನ್ನು ಇಲ್ಲಿವರೆಗೂ ನಾನು ಎರಡು ಸಾವಿರ ಎಂಟರ ಎಂಟರಾಗಿದ್ದನೂ ನಾನು ಮಾಡ್ಕೊತ ಬರ್ತಾಯಿದ್ದೀನಿ ಪ್ರಥಮ ತೀರ್ ನಂದು ಕುಕ್ಕಪಳ್ಳಿ ಲಿಂಗೇಶ್ವರ ದೇವಸ್ಥಾನದಿಂದ ಜರ್ನಿ ಅಲ್ಲಿಂದ ಇಲ್ಲಿವರೆಗೂ ನಂದು ಸುಮಾರು ನೂರ ಎರಡು ರಥಗಳನ್ನು ನಾನು ಇವತ್ತಿಗೆ ಮಾಡಿದ್ದೀನಿ ಕೊಪ್ಪಳದ ನೂರ ಒಂದನೇ ರಥ ಮಚ್ಕಿ ಭಾಳ ಅದ್ದೂರಿವಾಗಿ ರಥವನ್ನು ಮಾಡಿದ್ದೀನಿ ಯಾದಗಿರಿ ಜಿಲ್ಲಾ ಸುರ್ಪುರ್ ತಾಲೂಕಿನಲ್ಲಿ ಕಕ್ಕೇರ ಅಂತ ಹೇಳಿ ಭಾಳ ಅದ್ಧೂರವಾಗಿ ಸುಮಾರು ಎರಡೂವರೆ ಕೋಟಿ ರೂಪಾಯಿದ್ರೊಳಗೆ ಭಾಳ ಇಡೀ ಕರ್ನಾಟಕದ ನಂಬರ್ ಎರಡನೆಯ ಸ್ಥಾನ ಅಂತ ಅದಕ್ಕೆ ಅವಾರ್ಡ್ ಬಂದಿದೆ ಅಲ್ಲಿಂದ ಭಾಳ ಆಂಧ್ರದಲ್ಲಿ ಒಂದು ನಲವತ್ತೊಂದು ಅಡಿ ಕಣೇಕಲ್ ಅನಂತಪುರ ಜಿಲ್ಲಾ ಕಣೇಕಲ್ ಅಂತೇಳಿ ಒಂದು ದೊಡ್ಡ ತಾಲೂಕು ಅದು ಆ ತಾಲೂಕಿನಲ್ಲಿ ಕೂಡ ನಾನು ಭಾಳ ಅದ್ದೂರಿಯಾಗಿ ರಥವನ್ನು ಮಾಡಿ ಆಂಧ್ರ ಅವಾರ್ಡ್ ಕೂಡ ನಾನು ಪಡ್ಕೊಂಡ್ಬಂದಿದ್ದೀನಿ ರೀ ಚಿಕ್ಕನೇಶ್ವರ ಅವಾರ್ಡ್ ಅಂತೇಳಿ ಹಿಂಗೆ ನಮ್ಮದು ಒಳ್ಳೆ ಕಲಾವಿದಾರನಾಗಿ ನಮ್ಮ ಗವಿಶ್ರೀ ಕೊಪ್ಪಳದ ಗವಿಶ್ರೀ ಅಜ್ಜರು ನನಗೆ ಭಾಳ ಪ್ರೋತ್ಸಾಹ ಕೊಟ್ಟರೆ ಅದರಂಗೆ ಜನರು ಸಹ ನನಗೆ ಎಲ್ಲ ಕಲಾವಿದರು ಅವ್ರ ನಾನು ಕಲೆ ಆಗ್ಬೇಕಂದ್ರೆ ಅವರೆಲ್ಲ ನನ್ನ ಕಲೆಗೆ ಅವರು ನನ್ನ ಕಲಾವಿದರು ನಾನು ರಥ ಕಲಾವಿದ ಅಷ್ಟೇ ಆದ್ರೆ ನನ್ನ ಕಲಾವಿದರು ಎಲ್ಲರೂ ಅವರೆಲ್ಲ ಈ ಕ ಒಂದು ಕರಕುಶಲ ಕೆಲಸ ಮಾಡ್ತಾರ ಇದರಿಂದ ನಿನಗೇನ್ ಅನ್ಸುತ್ತಮ್ಮ ನಿನ್ನ ಅಭಿಪ್ರಾಯ ಅವರಿಂದ ನಮಗೂ ಸ್ವಲ್ಪ ಪ್ರೋತ್ಸಾಹ ಜಾಸ್ತಿ ಎಲ್ಲರ ಹೋದ್ರೆ ನಮ್ಮ ಎಲ್ಲ ಪುಲ್ ಮಕ್ಕಳು ಅಂತ ಬಹಳ ಇದು ಮಾಡ್ತಾರೆ ನಾ ಅವರಿಂದ ನಾವು ಗುರುತಿಸ್ಕೊಂಡಿದ್ವಿ ಸೊ ಆ ಥರ ಈಗ ಅವ್ರ ಹೆಂಗ ಶ್ರಮ ಪಟ್ಟು ಅಷ್ಟೆಲ್ಲ ಮಾಡಿದ್ದಾರೆ ಸೊ ನಾನು ಆ ಥರ ಡಾಕ್ಟರ್ ಹೋಗಿಸ್ಬೇಕು ಅನ್ನೋದು ದೊಡ್ಡ ಗುರಿ ಇವಾಗ ಅದ್ರ ಸಂಬಂಧ ಅವ್ರು ಕೆಲಸ ಮಾಡ್ತಿದಾರೆ ಮತ್ತೆ ಇದ್ರ ಸಂಬಂಧನೂ ಮಾಡ್ತಿಲ್ಲ ಸೊ ಅದೊಂದು ಅದು ನನ್ನ ಲೈಫಲ್ಲಿ ಬಹಳ ದೊಡ್ಡದು ಅವರು ಸರ್ ನಾನು ಸರ್ ಇವಾಗ ನೀವು ಇಷ್ಟೆಲ್ಲ ಕಾರ್ಯಗಳ ಮಾಡೋಕ ನಿಮಗೆ ಪ್ರೇರೇಪಣೆ ಅಂತ ನೀವು ಈ ಕ ಕಲೆಯನ್ನು ಆಧರಿಸಿ ಜೀವನ ಮಾಡಕ್ಕತ್ತೀರಲ್ಲ ಇಷ್ಟೆಲ್ಲ ಕಲೆಯನ್ನು ಆಧರಿಸಿ ಮಾಡಬೇಕಾದ್ರೆ ನಿಮ್ಮ ಈ ಒಂದು ಕಲೆಗೆ ಮುಖ್ಯವಾಗಿ ಪ್ರೇರೇಪಣೆ ಯಾರು ಸರ್ ನಾನು ಎಂಟನೇ ಕ್ಲಾಸ್ ಓದುವಾಗ ನನಗೊಬ್ಬರು ಶಾರದಾ ಟೀಚರ್ ಅಂತ ಒಬ್ಬರು ಇದ್ರು ನಾನು ಹೈಸ್ಕೂಲ್ ಓದಬೇಕಾದ್ರೆ ಅವರು ಬೋರ್ಡಿಂಗ್ ಮೇಲೆ ಒಂದೊಂದು ಚಿತ್ರಗಳನ್ನು ಬರೆದು ತೋರಿಸ್ತಿದ್ರು ಅದು ನಾನು ಮನೆಯಲ್ಲಿ ಬಂದು ರಾತ್ರಿ ಕೂತ್ಕೊಂಡು ಒಂದು ಸಣ್ಣ ತಂತಿ ಅವನ್ನೆಲ್ಲ ತೊಗೊಂಡು ಕಟ್ ಮಾಡಿ ಹುಳಿ ಮಾಡಿಕೊಂಡೆ ಸಣ್ಣ ಸಣ್ಣ ಎಲ್ಲ ಮಾಡಿಕೊಂಡು ಅವರು ಬೋರ್ಡ್ ಮೇಲೆ ಬರೆದದ್ದನ್ನು ನಾನು ರಾತ್ರಿ ಎಲ್ಲ ಕುಂತು ಕೆಟ್ಟನೆ ಮಾಡಿ ಮಾಡಿ ಅಲ್ಲಿ ತೋರಿಸ್ತಿದ್ದೆ ಅವಾಗ ಅವರು ಟೀಚರ್ಸ್ ನನಗೆ ಈ ಓದು ಸಾಕು ನೀನು ಕಲಾವಿದ ಆಗಬೇಕು ಅನ್ನೋದು ಆಸೆ ಅವ್ರಿಗೆ ಭಾಳ ಇತ್ತು ಹಂಗಾಗಿ ಅವರು ನನಗೆ ಶಾರದಾ ಟೀಚರ್ ಅಂತೇಳಿ ಅವ್ರು ನನಗೆ ಭಾಳ ಈ ಕಲೆಗೆ ಬಹಳ ಪ್ರೇರಣೆ ಕೊಟ್ಟರು ಅವರು ಒಂದು ಆಶೀರ್ವಾದ ಇವತ್ತು ಅದೇ ಕಲೆನೇ ನಾನು ಅವತ್ತಲಿಂದ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರು ಸಾಲಿಗಿಂತ ನಾನು ಆ ಕಲಾವಿದನಾಗಿ ಮುಂದರಿಬೇಕು ನಾನು ಒಬ್ಬ ಕಲಾವಿದ ಆಗ್ಬೇಕು ಅನ್ನೋದ ಆಸೆ ಇಟ್ಟುಕೊಂಡು ಇವತ್ತು ಅವ್ರ ಪ್ರೇರಣೆ ನನಗೆ ತುಂಬಾ ಮುಖ್ಯ ಐತ್ರಿ ಅವರು ಹೆಸರೇನು ಗಣೇಶಪ್ಪ ಲಕ್ಷ್ಮಪ್ಪ ಬಡಿಯರ್ ಅಂತೇಳಿ ಅವರು ಈ ಒಂದು ನಿಮ್ಮ ವೃತ್ತಿಯನ್ನ ಅನುಕರಣೆ ಮಾಡ್ತಿದ್ರು ಅವರು ಈ ವೃತ್ತಿಯನ್ನು ಮಾಡ್ತಿದ್ದಿಲ್ರಿ ಅವರು ಮಡಿಗೆ ಕೆಲಸ ಹಿಂಗೆ ಹಳ್ಳಿ ಕೆಲಸ ಎಲ್ಲ ಮನೆ ಕೆಲಸ ಮಡಿ ಕೆಲಸ ಹಿಂಗೆಲ್ಲ ಜೀವನದಲ್ಲಿ ಮಾಡ್ತಾ ಇದ್ರಿ ಅವರು ಸುತ್ತ ಹತ್ತಳ್ಳಿಗೂ ಅವ್ರು ಫೇಮಸ್ ಆಗಿದ್ರು ಅವರು ನಾವಿಲ್ಲಿ ಲಕ್ಷ್ಮಾಪುರ ದುರ್ಗಾದೇವಿ ದೇವಸ್ಥಾನ ಅಂತ ಒಂದು ಹಾಕಿದ್ರು ಹತ್ತೊಂಬತ್ತು ನೂರ ತೊಂಬತ್ತೇಳರಾಗೆ ಅಲ್ಲಿ ಶಿಲ್ಪಕಲಾ ಮಾಡಿದ್ವಿ ರೀ ನಾವು ಆವಾಗ ನಮ್ಮ ತಂದೆಯವರು ನಾನು ಸಣ್ಣ ನನ್ನ ಕೂಟನ ಆ ಕಲೆಯನ್ನು ಮಾಡಿಸಿದ್ರಿ ಅವರು ಅವಾಗಲೇ ಇನ್ನೂ ಪ್ರೋತ್ಸಾಹ ನಮ್ಮ ತಂದೆಯವರು ನನಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು ಅವರೇ ನನ್ನ ಗೈಮಟ್ಟಕ್ಕೆ ಕಳಿಸಿ ಹೆಚ್ಚಿನ ತರಗತಿ ವಿದ್ಯಾಭ್ಯಾಸ ಕಲಿಸಿ ನೀನು ಹೆಚ್ಚಿನ ತರಗತಿ ಒಳಗೆ ನೀವು ಶಿಲ್ಪಕಲಾ ಅಕಾಡೆಮಿ ಒಳಗೆ ಇದಾಗಬೇಕು ಅಂತೇಳಿ ನನಗೆ ಭಾಳ ಪ್ರೋತ್ಸಾಹ ಕೊಟ್ಟ್ರಿ ನಮ್ಮ ತಂದೆ ತಾಯಿಗಳು ಭಾಳ ಪ್ರೋತ್ಸಾಹ ಕೊಟ್ಟು ನನಗೆ ಒಂದು ಅದ್ಭುತವಾದ ಶಕ್ತಿ ಸಹ ನಮ್ಮ ತಂದೆ ತಾಯಿಯವ್ರು ಕೊಟ್ಟಿದ್ದಾರೆ ರೀ ಸರ್ ಒಟ್ಟಾರೆ ನಿಮ್ಗೆ ಈಗ ಎಷ್ಟು ಪ್ರಶಸ್ತಿಗಳು ಬಂದವು ಇನ್ನು ಮುಂದೆ ಬರುವಂಥ ಪ್ರಶಸ್ತಿಗಳು ಯಾವುವು ಸರ್ ಈಗ ಸುಮಾರು ಒಂದು ಇಪ್ಪತ್ತೈದು ಅವಾರ್ಡ್ಗಳು ನನಗೆ ಬಂದಿದ್ದಾವೆ ಸರ್ ಸಣ್ಣ ಪುಟ್ಟ ಅವಾರ್ಡ್ಗಳು ಭಾಳ ರೀ ಸ್ವಲ್ಪ ದೊಡ್ಡ ಅವಾರ್ಡ್ ಅಂದರೆ ಒಂದು ಇಪ್ಪತ್ತೈದು ಅವಾರ್ಡ್ಗಳೆಲ್ಲ ಬಂದಿದ್ದವು ಸರ್ ಮುಂದೆ ಇನ್ನೂ ಭಾಳ ನ್ಯಾಷನಲ್ ಅವಾರ್ಡ್ಗಳು ಬರ್ತಾವಂತ ಆಗಲೇ ಮೆಸೇಜ್ ಬಂದಿದ್ದಾವೆ ಸರ್ ಪದ್ಮಭೂಷಣ ಪದ್ಮಶ್ರೀ ಪ್ರಶಸ್ತಿ ಕರ್ನಾಟಕ ಪದ್ಮಶ್ರೀ ಅವಾರ್ಡು ಆಮೇಲೆ ಒಂದು ಮೊನ್ನೆ ಒಂದು ಅವಾರ್ಡು ನನಗೆ ಕಿವಿಗೆ ಬಿದ್ದೈತ್ರಿ ಡೆಲ್ಲಿಲಿಂದ ನಾನು ಡೆಲ್ಲಿ ಸಮ್ಮೇಳನ ಅಧ್ಯಕ್ಷನಾಗಿ ಆಯ್ಕೆ ಆಗಬೇಕು ಅಂತ ಅವ್ರ ಒಂದು ಇಚ್ಛೆ ಇತ್ತಂತ್ರಿ ನಾನು ಈ ಸಲ ವಲ್ಲೆ ಅಂದೆ ನಾನು ಇಲ್ಲಿ ಕೊಪ್ಪಳ ಜಿಲ್ಲಾ ಉತ್ಸವಕ್ಕೆ ಅಧ್ಯಕ್ಷನಾದ ಮೇಲೆ ಒಲ್ಲೆ ಅಂತ ಅದಕ್ಕೆ ನೆಕ್ಸ್ಟ್ ಅಮೇರಿಕಾ ಅವಾರ್ಡು ಬರುತ್ತ ಅಂತ ನನಗೊಂದು ಆಶ್ವಾಸನೆ ಕೊಟ್ಟಾರೆ ಅವರು ಮುಂದೆ ಭಾಳ ದೊಡ್ಡ ದೊಡ್ಡ ಅವಾರ್ಡುಗಳು ಬರ್ತಾವಂತ ಹೇಳಿದ್ದಾರೆ ಆದರೆ ಹೆಚ್ಚಿನ ತರಗತಿ ನಾನು ಶಿಲ್ಪಕಲೆಗೆ ನಾನು ಹೆಚ್ಚಿನ ತರಗತಿ ಪ್ರೋತ್ಸಾಹ ಕೊಡ್ತಾ ಇದ್ದೀನಿ ರೀ ಸರ್ ಈಗ ನನಗೆ ಬೆಂಗಳೂರಾಗ ಶಿಲ್ಪಕಲಾ ಅಕಾಡೆಮಿ ಒಂದು ಇದ್ರಲಿಂದ ರೀ ಏಷ್ಯಾ ಇಂಟರ್ನ್ಯಾಷನಲ್ ಅವಾರ್ಡ್ ಅಂತೇಳಿ ಡಾಕ್ಟ್ರೇಟ್ ಅವಾರ್ಡ್ ಬಂದಿದೆ ರೀ ಅದಾದಮೇಲೆ ನನಗೆ ಡೆಲ್ಲಿ ಒಳಗೆ ಅವಾರ್ಡ್ ರೀ ವಿಶ್ವಕರ್ಮ ಕರ ಕರಕುಶಲ ಅವಾರ್ಡ್ ಅಂತೇಳಿ ನ್ಯಾಷನಲ್ ಅವಾರ್ಡ್ ಬಂದಿದೆ ಸರ್ ಮುಂದೆ ಹೆಚ್ಚಿನ ತರಗತಿ ಬರ್ತಾವಂತೇಳಿ ನಮಗೆ ಒಂದು ಮಿಷನ್ ಕಳಿಸಿದ್ದಾರೆ ಸರ್ ಮುಂದೆ ಬರ್ತಾ ಇದ್ದೇವೆ ಸರ್ ಅವು ಕೂಡ ಅವರು ಒಂದು ಪ್ರಶಸ್ತಿಗಳ ಲಭಿಸ್ಲಾ ನಿಮ್ಗೆ ಏನ್ ಅನ್ಸುತ್ತೆ ಇನ್ನ ಏನು ಬಯಸ್ತೇರಿ ಯಾವ ಶ್ರೀಮತಿ ಹ್ಮ್ ನಾನು ಇಷ್ಟೆಲ್ಲ ಕಲೆ ಬೆಳಸಕ್ಕೆ ಶ್ರೀಮತಿ ಶ್ರೀಮತಿಯವರು ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ ನನಗೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ ಎಷ್ಟೋ ಲಾಭ ಲಕ್ಷಣೆಗಳು ಆಗ್ತಿರ್ತವು ಮಾನ ಅಪಮಾನಗಳು ಆಗ್ತಿರ್ತಾವ ಮಾನ ಅಪಮಾನಗಳಿಂದ ಬಹುಮಾನಗಳು ಸಹ ಬಂದಿದ್ದಾವ್ರೆ ನನಗೆ ಈ ರೀತಿ ಎಲ್ಲದಕ್ಕೂ ನನ್ನಲ್ಲಿ ತಾಳ್ಮೆ ಅಂತ ತಂದದ್ದು ನನ್ನ ಶ್ರೀಮತಿಯವರು ನನ್ನಲ್ಲಿ ಒಳ್ಳೆಯ ಉತ್ಸಾಹ ಪ್ರೋತ್ಸಾಹ ಒಂದು ಎಲ್ಲದಕ್ಕೂ ಶ್ರೀಮತಿಯವರೇ ಭಾಳ ಒಂದು ದೊಡ್ಡ ಕಾರಣ ಇದಕ್ಕೆಲ್ಲ ಅದಕ್ಕೆ ನಮಗೆ ತಾಯಿ ಎಲ್ಲ ಅಕ್ಕ ತಂಗಿ ಬಂಧು ಬಳಗ ಎಲ್ಲರೂ ನನ್ನ ಶ್ರೀಮತಿಯವರೇ ಆಗಿದ್ದಾರೆ ಹಂಗಾಗಿ ಒಂದು ಒಳ್ಳೆಯ ಪ್ರೋತ್ಸಾಹ ಸಹ ಕೊಟ್ಟಾರೆ ನಮ್ಮ ಇದ್ರಿ ನಮ್ಮ ಕೆಲೆಯನ್ನು ಬಹಳ ಇನ್ನೂ ಉತ್ಸಾಹದಿಂದ ನಾನು ಮಾಡ್ತಾ ಇದ್ದೀನಿ ಆ ಪ್ರೋತ್ಸಾಹಕ್ಕೆ ನಿಮ್ಮ ಕುಟುಂಬದೊಂದಿಗೆ ಈ ಒಂದು ನೀವು ಮಾಡ್ತಕ್ಕಂಥ ಕಲೆಯಲ್ಲಿ ನಿಮಗೆ ತೃಪ್ತಿ ಇದೆಯಾ ಅಥವಾ ಏನು ನಿಮ್ಮ ಕುಟುಂಬದಲ್ಲಿ ನಿಮಗೆ ಸಹಕಾರಿಯಾಗಿ ಯಾರು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತಾ ಇದ್ದಾರೆ ಸರ್ ನನಗೆ ಇದು ತುಂಬ ಸಂತೋಷವಾಗಿದೆ ಸರ್ ನಾನು ಈ ಶಿಲ್ಪಕಲಾ ಇದಕ್ಕೆ ಬಂದಾಗ ಬಹಳ ಆನಂದವಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಇವತ್ತು ಲಾಭ ನಷ್ಟ ಲಕ್ಷಣ ಇದೆಲ್ಲ ನಾನು ಯಾವುದಕ್ಕೂ ಬೆಲೆ ಕೊಟ್ಟಿಲ್ಲ ನಂದು ಏನಂದ್ರೆ ಕಲೆಗೆ ಮಾತ್ರ ಬೆಲೆ ಕೊಟ್ಟಿದ್ದೀನಿ ಅದಕ್ಕೆ ತುಂಬ ಸಹಕಾರ ನಮ್ಮ ಗವಿ ಸಿದ್ದೇಶ್ವರ ಶ್ರೀಗಳು ಮತ್ತು ನಮ್ಮ ಮನೆಯಲ್ಲಿ ಎಲ್ಲ ನನ್ನ ಫ್ಯಾಮಿಲಿ ನನಗೆ ಸುಮಾರು ಭಾಳ ಆತ್ಮೀಯವಾಗಿ ನನಗೆ ಒಂದು ಕಲೆಗೆ ಒತ್ತು ಕೊಟ್ಟಾರೆ ಹೀಗಾಗಿ ನಾನು ಭಾಳ Wo ist